ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸುಶಾಂತ್ ಮದುವೆ ಆಗೋದಿಲ್ಲ ಅಂತ ಹಠ ಮಾಡ್ತಾ ಇದ್ರೆ ಇಲ್ಲಿ ಆರಾಧನಾ ಮದುವೆ ಆಗಲೇಬೇಕು ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಈ ಒಂದು ರಾತ್ರಿ ಕಳೆಯೋದ್ರೊಳಗೆ ಸುಶಾಂತ್ ಹೇಳಿದ ನಿರ್ಧಾರಕ್ಕೆ ಆರಾಧನಾ ಒಪ್ಕೊಂಡ್ಬಿಡ್ತಾಳೆ. ಸುಶಾಂತ್ ಹಾಗೆ ರೇಷ್ಮಾ ಮದುವೆ ಮಾಡಬೇಕು ಅಂತ ಪಣ ತೊಟ್ಟಿರ್ತಕ್ಕಂಥ ಆರಾಧನಾ ನಿರ್ಧಾರ ಬದಲಾಗತ್ತ? ಬದಲೇನಾದರೂ ಆದರೆ ಏನಾಗಬಹುದು, ಬದಲಾಗದೇ ಇದ್ರೆ ಏನಾಗಬಹುದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸುಶಾಂತ್ ರೇಷ್ಮಾನ ಮದುವೆ ಆಗೋದೇ ಇಲ್ಲ ಅಂತ ಹೇಳಿ ಪಣ ತೊಟ್ಟಿದ್ದಾನೆ. ಆದರೆ ಇಲ್ಲಿ ಆರಾಧನಾ ಮಾತ್ರ ಒಪ್ಕೊಳ್ಳೇಬೇಕು ಅಂತ ಹೇಳಿ ತನ್ನ ಮೇಲೆ ಪ್ರಮಾಣ ಮಾಡಿಸ್ಕೋತಾಳೆ. ಈ ಕಡೆ ಸಾವಿತ್ರಿ ಅವರು ಕೂಡ ನೀನು ಹುರ್ ಹುರುಪಲ್ಲಿ ಈ ರೀತಿ ನಿರ್ಧಾರ ತಗೋತಾ ಇದೆಯಾ, ಯೋಚನೆ ಮಾಡುವ ಆರಾಧನಾ ಅಂತ ಹೇಳಿದ್ರೆ ಇಲ್ಲಿ ಆರಾಧನಾ ಮಾತ್ರ ತಾನು ಸರಿಯಾಗಿ ನಿರ್ಧಾರ ತಗೊಂಡಿದ್ದೀನಿ, ಒಂದು ಹೆಣ್ಮಗಳಿಗೆ ಈ ಮನೆ ಮಗನಿಂದ ಅನ್ಯಾಯ ಆಗಬಾರ್ದು ಅಂತ ಹೇಳ್ತಾಳೆ. ಈ ಕಡೆ ಸಾವಿತ್ರಿ ಅವ್ರಿಗೆ ತನ್ನ ಮಗ ತಪ್ಪು ಮಾಡಿಲ್ಲ ಅಂತ ನೂರಕ್ಕೆ ನೂರು ನಂಬಿಕೆ ಇದೆ. ಆದರೆ ಇಲ್ಲಿ ಅಪ್ಪ ಮಾತ್ರ ಸುಶಾಂತ್ನ ನಂಬೋಕೆ ರೆಡಿ ಆಗಿಲ್ಲ. ಪಾಪ ಆ ಹೆಣ್ಮಗು ತನ್ನ ಗಂಡನಿಗೆ ಮದುವೆ ಮಾಡಿಸ್ತೀನಿ ಅಂತ ಹೋಗ್ತಿದ್ದಾಳೆ. ಪ್ರೀತಿ ಮಾಡಿ ಮದುವೆ ಆಗಿದ್ದು, ಯಾವುದೇ ಹೆಣ್ಣು ಕೂಡ ತನ್ನ ಗಂಡಂಗೆ ಬೇರೆಯವ್ರನ್ನ ಮದುವೆ ಮಾಡಿಸೋದಿಲ್ಲ. ಅದರಲ್ಲೂ ಪ್ರೀತಿ ಮಾಡಿ ಮದುವೆ ಮಾಡಿಸ್ತಾಳೆ ಅಂದರೆ ಅದು ನಿಜವಾಗ್ಲೂ ಆಶ್ಚರ್ಯ ತರಿಸುತ್ತೆ. ಆದರೆ ಅಂಥ ಕೆಲಸನ ಆರಾಧನೆ ಮಾಡ್ತಿದ್ದಾಳೆ ಅಂದರೆ ಕಠಿಣವಾದಂಥ ಮನಸ್ಥಿತಿನ ತಲುಪಿದಾಳೆ ಆಕೆ ಅಂತ ಧರ್ಮೇಂದ್ರ ಪ್ರಧಾನ್ ಹೇಳ್ತಾರೆ. ಈ ಕಡೆ ನಮ್ಮ ಮಗ ತಪ್ಪು ಮಾಡಿದಾನೆ ಅಂತ ಹೇಳ್ತಿದ್ರ ಖಂಡಿತ ನನ್ನ ಮಗ ತಪ್ಪು ಮಾಡಿಲ್ಲ ಅಂತ ಸಾವಿತ್ರಿ ಅವರು ವಾದ ಮಾಡ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಸಾವಿತ್ರಿ? ಹಾಗಿದ್ರೆ ಆರಾಧನಾ ಮೇಲೆ ನಿನಗೆ ಪ್ರೀತಿ ಇಲ್ವಾ? ನಿನ್ನ ಮಗ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ಯಲ್ಲ, ಹಾಗಿದ್ರೆ ಬಂದಿರೋ ರಿಪೋರ್ಟ್ ಏನು ಅಂತ ಸು ಆರಾಧನಾ ಮಾವ ಅಂದರೆ ಧರ್ಮೇಂದ್ರ ಪ್ರಧಾನ್ ಅವರ ಹೆಂಡತಿಗೆ ಪ್ರಶ್ನೆ ಮಾಡ್ತಾರೆ. ಈ ಕಡೆ ಸಾವಿತ್ರಿ ಅವರು ರಿಪೋರ್ಟ್ ಏನೇ ಹೇಳ್ತಿರ್ಬೋದು, ಆದರೆ ನನಗೆ ನಂಬಿಕೆ ಇದೆ ನನ್ನ ಮಗ ಎಂದೂ ಕೂಡ ಆರಾಧನೆಗೆ ಮೋಸ ಮಾಡೋನಲ್ಲ. ನಿಜ ಹೇಳಬೇಕು ಅಂದರೆ ನನಗೆ ಆರಾಧನಾ ಸುಶಾಂತ್ ಇಬ್ಬರು ಕೂಡ ಚೆನ್ನಾಗಿರಬೇಕು, ಅದಕ್ಕೆ ದುಡುಕಿ ನಿರ್ಧಾರ ತಗೋತಿದ್ದಾಳೆ, ಇದರಿಂದ ಅವರ ಬದುಕು ಹಾಳಾಗುತ್ತೆ ಅಂತಾನೆ ನನಗೂ ಕೂಡ ಕಾಳಜಿ ಇರೋದು ಅಂತ ಹೇಳ್ತಾರೆ. ಆದರೂ ನನ್ನ ಸೊಸೆ ಈ ಮನೆಗೋಸ್ಕರ ತಾನು ಉರ್ದು ಈ ಮನೆಗೆ ಒಳ್ಳೇದಾಗಬೇಕು ಅಂತ ಎಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಿದ್ದಾಳೆ, ತನ್ನ ಬದುಕನ್ನೇ ತ್ಯಾಗ ಮಾಡ್ತಿದ್ದಾಳೆ. ಆ ಮೂಳ ಮಾತಿಗೆ ನಾನು ಕಟ್ಟು ಬೀಳಲೇಬೇಕಾಗುತ್ತೆ. ಯಾಕಂದರೆ ಈ ಮದುವೆಗೆ ಹೋಗೋದಕ್ಕೆ ನನಗಿಷ್ಟ ಇಲ್ಲ, ಆದರೆ ನನ್ನ ಸೊಸೆಗೋಸ್ಕರ ನಾನು ಹೋಗಬೇಕಾಗಿರೋ ಪರಿಸ್ಥಿತಿ ಬಂದುಬಿಟ್ಟಿದೆ ಅಂತ ಧರ್ಮೇಂದ್ರ ಪ್ರಧಾನ ಹೇಳ್ತಾರೆ. ಅದ್ರ ಮುಖಾಂತರ ಮದುವೆಗೆ ಹೋಗ್ತೀನಿ ಅನ್ನೋದನ್ನು ಸೂಕ್ಷ್ಮವಾಗಿ ತಿಳಿಸ್ಕೊಡ್ತಾರೆ. ಅತ್ತ ಕಡೆ ಆರಾಧನಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಫೈನಲಿ ಮದುವೆಗೋಸ್ಕರ ಏನೇನು ಪ್ರಿಪ್ರೇಷನ್ ಮಾಡಬೇಕು ಎಲ್ಲವನ್ನ ಕೂಡ ಮಾಡ್ತಿದ್ದಾಳೆ. ಫೋನಲ್ಲಿ ಕೂಡ ಚರ್ಚೆ ಮಾಡ್ತಿದ್ದಾಳೆ ಅದ್ರ ಬಗ್ಗೆ. ಉಳಿದಿರುವುದನ್ನು ತನ್ನ ಅಂತರ್ಪಟ ಕಂಪ್ನಿ ನೋಡ್ಕೊಳ್ಳುತ್ತೆ ಅಂತ ಕೂಡ ಹೇಳ್ತಿದ್ದಾಳೆ. ಇದರ ನಡುವೆ ಸುಶಾಂತ್ ಅಲ್ಲಿಗೆ ಹೋಗ್ತಾನೆ. ಸುಶಾಂತ್ ಹೋಗ್ತಿದ್ದಾಗೆ ಇಬ್ಬರ ನಡುವೆ ಒಂದು ಜಟಾಪಟಿ ನಡೆಯತ್ತೆ.
ಏಟಿಗೆ ಎದುರೇಟು ಅಂತಾನೆ ಹೇಳ್ಬಹುದು. ಏನು ಮಾಡ್ತಿದ್ರ? ದಯವಿಟ್ಟು ಈ ಮದುವೆನೆಲ್ಲ ನಿಲ್ಲಿಸ್ಬೇಡಿ. ಯಾವುದೇ ಕಾರಣಕ್ಕೂ ಕೂಡ ನಾನು ಮದುವೆ ಆಗೋದಿಲ್ಲ. ನಾನು ಹೋದರೆ ತಾನೇ ತಾಳಿ ಕಟ್ಟೋದು ಎಲ್ಲ. ನಾನೇ ಹೋಗಲ್ಲ ಅಂದರೆ ಹೇಗೆ ಮದುವೆ ಮಾಡ್ತೀರಾ ನೀವು ಅಂತಿದ್ರೆ ಏನು ಮಾತಾಡ್ತಿದ್ರ? ನನ್ನ ಮೇಲೆ ಪ್ರಮಾಣ ಮಾಡಿದ್ರ ನೀವು ಅಂತ ಆರಾಧನೆ ಹೇಳ್ತಿದ್ರೆ, ಯಾವ ಪ್ರಮಾಣ? ನೀವು ಹಣೆ ಇಟ್ಕೊಂಡು ಹಾಕಿಸ್ಕೊಂಡು ಮಾತ್ರಕ್ಕೆ ನಾನು ಮದುವೆ ಆಗ್ಬಿಡ್ಬೇಕಾ? ನಾನು ತಪ್ಪು ಮಾಡಿಲ್ಲ ಅಷ್ಟೇ. ರಿಪೋರ್ಟ್ ಏನಾದರೂ ಬಂದಿರ್ಬೋದು, ಆದರೆ ನನಗೆ ತುಂಬ ಚೆನ್ನಾಗಿ ಗೊತ್ತು ನಿಮಗೆ ನಾನು ಎಂದೂ ಕೂಡ ಮೋಸ ಮಾಡೋದಿಲ್ಲ. ನನ್ನ ಬದುಕು ಅನ್ನೋದು ನಿಮ್ಮ ಜೊತೆ ಮಾತ್ರ. ನೀವಷ್ಟೇ ನನ್ನ ಬದುಕೆ ಹೊರತು ನನ್ನ ಬದುಕಲ್ಲಿ ಬೇರೆ ಯಾವುದೇ ಹೆಣ್ಮಗ್ಳಿಗೂ ಕೂಡ ಜಾಗ ಇಲ್ಲ. ನೀವು ಏನೇ ಮಾಡ್ಕೊಳ್ಳಿ, ಆದರೆ ನಾನಂತೂ ಮದುವೆ ಆಗೋದಿಲ್ಲ ಅಂತ ಬಿಲ್ಕುಲ್ ಆಗಲ್ಲ ಅಂತ ಸುಶಾಂತ್ ಹೇಳ್ತಾನೆ. ಬಟ್ ಯಾಕೆ ಆಗೋದಿಲ್ಲ ನೀವು ಅಂತ ಹೇಳಿ ಜೋರು ಜೋರಾಗಿ ಆರಾಧನಾ ಸುಶಾಂತ್ನ ತರಾಟೆಗೆ ತಗೋತಾಳೆ. ಈ ಮನೆ ಮರ್ಯಾದೆ ಹಾಳಾಗ್ಬೇಕಾ? ಈ ಮನೆ ಎಂದಾಗಿ ಒಂದು ಹೆಣ್ಣು ಮಗಳಿಗೆ ದ್ರೋಹ ಆಗ್ಬೇಕಾ? ಎಲ್ಲರೂ ಕೂಡ ಆಡ್ಕೋಬೇಕಾ? ನೀವು ಮದುವೆ ಆಗ್ತಾ ಇದ್ದೀರಾ ಅಷ್ಟೇ, ಪ್ರಮಾಣ ಮಾಡಿ ಅಂತ ಹೇಳ್ತಿದ್ದಾಗ ಈ ಕಡೆ ಸುಶಾಂತ್ಗೆ ಪ್ರಮಾಣ ಮಾಡಲಿಕ್ಕೆ ಆಗೋದಿಲ್ಲ. ಇದೆಲ್ಲವನ್ನ ಕೂಡ ನೋಡಿ ಸಾವಿತ್ರಿ ಅವ್ರಿಗೆ ತುಂಬ ಬೇಜಾರಾಗ್ತದೆ. ಏನಿದು ಮಗನ ಸೊಸೆ, ಮಗ ಮತ್ತು ಸೊಸೆ ಬದುಕು ಈ ರೀತಿ ಆಗೋಯ್ತಲ್ಲಪ್ಪ, ಯಾಕೆ ಹುಡುಗಿ ಇಷ್ಟು ಜಿದ್ದಿಗೆ ಬಿದ್ದಿದ್ದಾಳೆ ಅಂತ. ಅತ್ತ ಕಡೆ ಫುಲ್ ಸೆಲೆಬ್ರೇಷನ್ ಮೂಡಲ್ಲಿದ್ದಾರೆ ಅಮ್ಮು, ರೇಷ್ಮಾ, ಗಣಪತಿ ಅಂಕಲ್ ಹಾಗೆ ನಂದು ಎಲ್ಲರೂ ಕೂಡ. ಈ ಕಡೆ ಫುಲ್ ಖುಷಿಯಾಗಿದ್ದಾಳೆ. ಈ ಕಡೆ ರೇಷ್ಮಾ ಅಂತೂ ಪಾರ್ಲರ್ ಅವ್ರನ್ನೆಲ್ಲ ಕರೆಸಿದ್ದೆ, full manicure, pedicure, face pack ಎಲ್ಲ ಹಾಕಿಸ್ಕೊಂಡಿದ್ರೆ ಸುಶಾಂತ್ ಕೆಂಡಾಮಂಡಲ ಆಗಿದೆ. ಏನಿದೆಲ್ಲ ರೇಷ್ಮಾ ಅಂತ ಕೇಳ್ತಿದ್ರೆ, ಇದೆಲ್ಲ ನಾಳೆ ಮದುವೆ ಅಲ್ಲ, ಅದಕ್ಕೋಸ್ಕರ ಪ್ರಿಪೇರ್ ಆಗ್ತಾ ಇದ್ದೀನಿ ಸುಶಾಂತ್ ಅಂತ ಹೇಳ್ತಾಳೆ. ಹತ್ತು ಸೆಕೆಂಡಲ್ಲಿ ಎಲ್ಲರೂ ಕೂಡ ಆಚೆ ಹೋಗ್ತಾ ಇರಬೇಕು ಅಂತ ಪಾರ್ಲರ್ನವ್ರನ್ನೆಲ್ಲ ಹೊರಗಡೆ ಕಳಿಸ್ಬಿಡ್ತಾನೆ ಸುಶಾಂತ್. ಈ ಕಡೆ ಏನದು ಸುಶಾಂತ್, ಏನು ಮಾಡ್ತಿದ್ಯಾ ನೀನು ಅಂದಾಗ, ಯಾಕೆ ಇದನ್ನೆಲ್ಲ ಮಾಡ್ತಿದ್ಯಾ ಅಂದಾಗ, ನನಗೇನು ಇದೆಲ್ಲ ಇಷ್ಟ ಅಂತ ಅನ್ಕೊಂಡಿದ್ಯಾ? ನಿಜವಾಗ್ಲೂ ನನ್ನ ಮಗುಗೆ ಈ ಒಂದು ಮನೇಲಿ ಸ್ಥಾನ ಸಿಗಬೇಕು ಅನ್ನೋದು ಬಿಟ್ಟು ನನಗೆ ನೀನು ಕೂಡ ಇಂಟೆನ್ಷನ್ ಎಲ್ಲ ಸುಶಾಂತ್ ಅಂತ ರೇಷ್ಮಾ ಹೇಳಿದಕ್ಕೆ ಗೊತ್ತಿದೆ ಗೊತ್ತಿದೆ ಅಂತ ಉದ್ದೇಶ ನಿನ್ಗೆ ಇದ್ದಿದ್ರೆ ಇವೆಲ್ಲ ಕೂಡ ನೀನು ಮಾಡ್ತಾನೆ ಇರಲಿಲ್ಲ ಅಂತ ಸುಶಾಂತ್ ಹೇಳ್ತಾನೆ. ಏನಿದು ಪ್ರೆಗ್ನೆಂಟ್ ಲೇಡೀಸ್ಗೆ ಈ ರೀತಿ ಎಲ್ಲ ತೊಂದರೆ ಕೊಡ್ತಿರಲ್ಲ, ಈ ಮನೇಲಿ ನೆಮ್ಮದಿಯಾಗಿ ಆಕೆನ ಬಿಡ್ತಾನೆ ಇಲ್ವಲ್ಲ ಅಂತ ನಂದು ಹೇಳಿದ ತಕ್ಷಣ ಸುಶಾಂತ್ ಕೋಪ ಎಲ್ಲಿರುತ್ತೋ ಕುತ್ತಿಗೆ ಪಟ್ಟಿನ ಹಿಡ್ಕೊಂಡಿದ್ದೆ, ಯಾವನೇ ನೀನು ಅಂತ ಹೇಳಿ ಜಗಳಕ್ಕೆ ಬಿದ್ದುಬಿಡ್ತಾನೆ. ಅಷ್ಟರಲ್ಲಿ ಈ ಕಡೆ ರೇಷ್ಮಾನು ಬಿಡಿಸೋ ಪ್ರಯತ್ನ ಮಾಡ್ತಿದ್ದಾಳೆ, ಅಮ್ಮು ಕೂಡ ಬರ್ತಾಳೆ. ಅಮ್ಮು ಕೂಡ ಏನು ಮಾಡ್ತಿದ್ಯಾ ಸುಶಾಂತ್ ನೀನು ಅಂತ ಹೇಳ್ತಿದ್ರೆ, ನೋಡಕ್ಕ ಎಷ್ಟು ಹೇಳಿದ್ರು ಕೂಡ ಕೇಳ್ತಾನೆ ಇಲ್ವಲ್ಲ ಅಂತ ಹೇಳ್ತಿದ್ರೆ, ಇವ್ರಿಗೆಲ್ಲ ಹೇಳಿ ಏನು ಪ್ರಯೋಜನ ಸುಶಾಂತ್, ನಿನ್ನ ಹೆಂಡ್ತಿಗೆ ಹೋಗಿ ಹೇಳು, ಅವಳು ಮದುವೆ ಮಾಡೋದಿಲ್ಲ ಅಂದರೆ ಇವರೆಲ್ಲ ಏನು ಮಾಡ್ಕೋತಾರೆ ಅಂತ ಅಮ್ಮು ಹೇಳ್ತಾಳೆ. ನಂತರ ನೋಡು ರೇಷ್ಮಾ, ಸುಮ್ಮನೆ ನನ್ನ ತಮ್ಮ ಮತ್ತು ಅವನ ಹೆಂಡ್ತಿನ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಟ್ಬಿಡುವ ಅಂತಿದ್ರೆ ಏನಕ್ಕ ಮಾತಾಡ್ತಿದ್ರಾ ನೀವು? ನಾನೇನು ಬೇಕು ಅಂತ ಮಾತಾಡ್ತಿದ್ದೀನಿ ಅನ್ನೋ ಹಾಗೆ ಹೇಳ್ತಿದ್ರಲ್ಲ, ನನಗೂ ಕೂಡ ಅನ್ಯಾಯ ಆಗಿದೆ, ನಿಮ್ಗೆ ಯಾಕೆ ನನ್ನ ಬಗ್ಗೆ ಏನೂ ಕೂಡ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಆರಾಧನಾ ಕೂಡ ಬರ್ತಾಳೆ. ದೂರದಿಂದ ಇದೆಲ್ವನ್ನ ಕೂಡ ಗಮನಿಸ್ತಿದ್ದಾಳೆ, ಏನು ಗಲಾಟೆ ಅನ್ಕೊಂಡು ಬರ್ತಾಳೆ.
ಆ ಕಡೆ ಸುಶಾಂತ್ ಕೈ ಮುಗ್ದು ಕೇಳ್ಕೊತಿದ್ದಾನೆ, ನೋಡು ರೇಷ್ಮಾ, ದಯವಿಟ್ಟು ಕೈ ಮುಗ್ದು ನಿನ್ನ ಹತ್ರ ಕೇಳ್ಕೊತಿದ್ದೀನಿ, ನೀನು ಸುಳ್ಳು ಹೇಳ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು, ದಯವಿಟ್ಟು ನಿನ್ನ ಸುಳ್ಳನ್ನು ಒಪ್ಕೊಂಬಿಡು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಆದರೆ ಇಲ್ಲಿ ಏನು ಮಾತಾಡ್ತಿದ್ಯಾ ಸುಶಾಂತ್ ನೀನು? ನಾನು ಯಾಕೆ ಸುಳ್ಳು ಹೇಳಿ? ಹಾಗಿದ್ರೆ ಸತ್ಯನ ಸುಳ್ಳು ಅಂತ ಹೇಳೋಕ್ಕಾಗತ್ತಾ? ನೀನು ನಾನು ಎಷ್ಟು ಚೆನ್ನಾಗಿದ್ವಿ, ಎಷ್ಟು ಪ್ರೀತಿ ಮಾಡ್ತಿದ್ವಿ, ಕಾಲೇಜ್ ಡೇಸಿಂದ ಮದುವೆ ಆಗಬೇಕು ಅಂದ್ಕೊಂಡಿದ್ವಿ, ಇವತ್ತು ಆ ಮದುವೆ ಆಗೋ ದಿನ ಬಂದಿದೆ, ಇಬ್ಬರು ಕೂಡ ಖುಷಿಯಾಗಿರ್ಬೇಕು, ಯಾಕೆ ರೀತಿ ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ದಾಗ ಈ ಕಡೆ ಸುಶಾಂತ್ಗೆ ಕೋಪ ಬಂದ್ಬಿಡುತ್ತೆ. ಈ ಕಡೆ ಆರಾಧನಾ ಕೂಡ ಹೋಗ್ಬಿಡ್ತಾಳೆ. ಅಷ್ಟರಲ್ಲಿ ಸುಶಾಂತ್ ಕೂಡ ಹೋಗ್ತಾನೆ. ನಂತರ ಇಲ್ಲಿ ಅಮ್ಮು ಅದು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದೆ ರೇಷ್ಮಾ, ಸೂಪರ್ ಆ್ಯಕ್ಟಿಂಗ್ ನಿಂದು, ಇದೇ ರೀತಿ ಮಾಡಿದ್ರೆ ಖಂಡಿತ ನೀನು ಹೊಟ್ಟೆಲಿರೋ ಮಗುಗೆ ನಾನೇ ತಂದೆ ಅಂತ ಅನ್ಕೊಂಡ್ರು ಆಶ್ಚರ್ಯ ಇಲ್ಲ ಮುಂದೆ ಸುಶಾಂತ್ ಅಂತ ಹೇಳ್ತಿದ್ದಾರೆ. ಈ ಕಡೆ ಆರಾಧನಾ ಅಂತೂ ಈ ಮನೆ ಬಿಟ್ಟು ಹೋಗ್ತಾಳೆ. ಖಂಡಿತ ನಾಳೆ ಆದಮೇಲೆ ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಅವಳು ಈ ಮನೆ ಕಡೆ ತಿರುಗು ಕೂಡ ನೋಡೋದಿಲ್ಲ. ಹಾಗೆ ದೇವಸ್ಥಾನದಿಂದ ಅವಳು ಮನೆಗೆ ಹೋಗ್ತಿರ್ತಾಳೆ, ಅದನ್ನ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಿದ್ರೆ ಆ ಕಡೆ ಆರಾಧನಾ ಟೆರೆಸ್ ಮೇಲೆ ಹೋಗಿ ನಿಂತ್ಕೊಂಡಿದ್ದಾಳೆ. ಅಲ್ಲಿಗೆ ಸುಶಾಂತ್ ಕೂಡ ಹೋಗ್ತಾನೆ. ಅಲ್ಲೂ ಕೂಡ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ದಯವಿಟ್ಟು ಇದು ಕೊನೆ ಕೊನೆ ದಿನ ನಂದು, ಇಲ್ಲಿ ದಯವಿಟ್ಟು ನನಗೆ ಸ್ವೀಟ್ ಮೆಮೊರೀಸ್ನ ನೆನೆಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಇದನ್ನೆಲ್ಲ ಮಾತನಾಡಬೇಡಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅಲ್ಲೂ ಕೂಡ ಹಠಕ್ಕೆ ಬೀಳ್ತಾನೆ, ನಾನು ಬರಲ್ಲ ಹಾಗೆ ಹೀಗೆ ಅಂತ. ಆದರೆ ಇಲ್ಲಿ ಆರಾಧನಾ ಮಾತ್ರ ಬರಲೇಬೇಕು ಅಂತ ಹೇಳ್ತಾಳೆ. ಜೊತೆಗೆ ಆ ವಿಷಯ ಮಾತನಾಡುವುದೇ ಬೇಡ, ನನಗೆ ಪ್ರೀತಿ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ, ಅಪ್ಪ ಹೋದ್ಮೇಲೆ ಆ ಪ್ರೀತಿ ಕೊಟ್ಟಿದ್ದೆ ನೀವು, ನೀವು ನನಗೆ ತುಂಬಾ ಪ್ರೀತಿ ಕೊಟ್ಟಿದ್ರೆ ಯಾರೂ ಕೂಡ ನನ್ನನ್ನು ಅಷ್ಟು ಪ್ರೀತಿ ಮಾಡಿರಲಿಲ್ಲ. ಇದೇ ಒಂದು ಜಾಗದಲ್ಲಿ ನಂಗೆ ತುಂಬ ನೆನಪುಗಳಿದೆ, ಒಂದು ಒಳ್ಳೆ ನೆನಪುಗಳಿದೆ. ನಾವಿಬ್ಬರು ಪ್ಯಾಚಪ್ ಆಗಬೇಕಾದ್ರೆ ಇಲ್ಲೇ ನೀವು ನಂಗೆ ಸರ್ಪ್ರೈಸ್ ಕೊಟ್ಟಿದ್ದು, ನಾನು ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದು. ಆದರೆ ಅವತ್ತೇ ನೀವು ರೇಷ್ಮಾ ಮನೆಗೆ ಹೋಗಿದ್ದು, ಅವತ್ತು ಹೋಗದೇ ಇದ್ದಿದ್ರೆ ಇಂಥ ದಿನಾನೇ ಬರ್ತಿರ್ಲಿಲ್ಲ ಅಂತ. ಹೌದು, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಸುಶಾಂತ್ ಕೂಡ ಹೇಳ್ತಿದ್ದಾರೆ. ಅದರ ನಡುವೆ ಈ ಕಡೆ ನಂದೊಂದು ಆಸೆ ಇದೆ ಅಂತದಾಗೆ ನೀವು ಇದೇ ರೀತಿ ಹೇಳ್ತಿದ್ರೆ ನಾನು ಸತ್ತು ನಿಮ್ಮನ್ನು ಸಾಯಿಸ್ಬಿಡ್ತೀನಿ ಅಂದಾಗ ನನ್ನ ಹೋಕೆ ಆಮೇಲೆ ರೇಷ್ಮಾ ಇದ್ದಾಳೆ, ನಿಮ್ಮ ಕತೆ ಏನು, ಆ ರೀತಿ ಎಲ್ಲ ಮಾಡೋಕ್ಕಾಗತ್ತಾ ಅಂತ ಹೇಳ್ತಾಳೆ. ಇದರಿಂದ ಮತ್ತೆ ಸುಶಾಂತ್ಗೆ ಕೋಪ ಬರುತ್ತೆ. ಆದರೂ ಕೂಡ ಈ ಒಂದು ದಿನ ಪ್ರೀತಿಯಿಂದ ಕಳೆಯೋಣ ಅಂತ ಪ್ರೀತಿಯಿಂದ ಕಳೀತಾರೆ. ಬೆಳಗ್ಗೆ ಆಗ್ತಿದ್ದಾಗೆ ಸುಶಾಂತ್ ರೇಷ್ಮಾ ಅದು ಮದುವೆ, ಇಬ್ಬರ ಮದುವೆನ ಕೂಡ ತುಂಬ ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದಾಳೆ. ಹಾಗಿದ್ರೆ ಈ ಒಂದು ದಿನ ಖಂಡಿತವಾಗ್ಲೂ ಸುಶಾಂತ್ ರೇಷ್ಮಾ ಮದುವೆ ಆಗುತ್ತೆ, ಆರಾಧನಾ ಗೇಟ್ ಪಾಸ್ ಆಗ್ತಾಳೆ ಅಂತ ಅಮ್ಮು ಪಾಪ ಅಮ್ಮುಗೆ ಗೊತ್ತೇ ಇಲ್ಲ ಅನ್ಸುತ್ತೆ. ನಿಜವಾಗ್ಲೂ ಕೂಡ ಇಲ್ಲಿ ಅಮ್ಮುನೇ ಟ್ರಾಪ್ ಆಗ್ತಿರ್ಬೋದು. ಆರಾಧನಾ ಇಲ್ಲಿ ಎಲ್ವನ ಕೂಡ ಎಲ್ಲರ ಮುಂದೆ ಎಲ್ಲರ ಮುಖವಾಡನ ಕಳಚಬೇಕು ಅನ್ನೋ ಕಾರಣಕ್ಕೆ, ಅಮ್ಮು ಮುಖವಾಡನ ಕಳಚಿ ಇಡಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ನಿರ್ಧಾರ ಮಾಡಿ, ಕಠಿಣ ನಿರ್ಧಾರ ಮಾಡಿ ಇಲ್ಲಿ ಅಮ್ಮು ಮುಖವಾಡನ ಬಯಲು ಮಾಡೋಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೊಂಡಿರ್ಬೋದು ಅನ್ನಿಸ್ತದ. ಹಾಗಿದ್ರೆ ಆರಾಧನಾ ಬೀಸಿದ ಜಾಲಕ್ಕೆ ಅಮ್ಮು ಖಂಡಿತ ಬೀಳೋದ್ರಲ್ಲಿ ಆಶ್ಚರ್ಯ ಇಲ್ಲ. ಹಾಗಿದ್ರೆ ಗೇಟ್ ಪಾಸ್ ಆಗೋದು, ಗೇಟ್ ಪಾಸ್ ಸಿಗೋದು ಇಲ್ಲಿ ಆರಾಧನಾಗಲ್ಲ ಅಮ್ಮುಗೆ ಅಂತ ಹೇಳ್ಬಹುದು. ಅದರ ಜೊತೆಗೆ ಇಲ್ಲಿ ಅಮ್ಮುನ ರಹಸ್ಯ ಕೂಡ ಬಿಚ್ಚಿಟ್ಕೊಳ್ಳುತ್ತೆ. ಅದು ಏನಿರುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.